ಜನವರಿ 2026ರ ದಿನಾಂಕ 14 ಮತ್ತು 15ನೇ ದಿನಾಂಕದಂದು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ಕ್ಷೇತ್ರದ ವಾಲ್ಮೀಕಿ ಮೈದಾನದಲ್ಲಿ ಶ್ರೀ ಗುರು ಸಿದ್ದರಾಮೇಶ್ವರರ 853ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲಾಗುತ್ತಿದೆ. ಇನ್ನು ಈ ಕುರಿತು 853 ಶ್ರೀ ಗುರು ಸಿದ್ದರಾಮೇಶ್ವರರ ಸಂಘಟನಾ ಕಾರ್ಯದರ್ಶಿ ರಾಜು ಕೆ.ಆರ್ ರವರು ಮಾತನಾಡಿದ್ದು, ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಯಾವುದೇ ರೀತಿಯ ಚ್ಯುತಿ ಬರದಂತೆ ಆಯೋಜನೆ ಮಾಡಿದ್ದೇವೆ. ಇನ್ನು ಕಾರ್ಯಕ್ರಮದ ಮೊದಲನೇ ದಿನ 14ನೇ ಜನವರಿಯಂದು ಯಡಿಯೂರಪ್ಪನವರು, ಬಿವೈ ವಿಜಯೇಂದ್ರರವರು ಹಾಗೂ ಎಚ್.ಡಿ. ಕುಮಾರಸ್ವಾಮಿರವರು ಆಗಮಿಸಲಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹೊಳಲ್ಕೆರೆ ಶಾಸಕರಾದ ಶ್ರೀ ಚಂದ್ರಪ್ಪನವರು ವಹಿಸಲಿದ್ದಾರೆ. ಇನ್ನು 15ನೇ ಜನವರಿಯಂದು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಹಾಗೂ ಚಿತ್ರದುರ್ಗ ಉಸ್ತುವಾರಿ ಸಚಿವರಾದ ಶ್ರೀ ಡಿ ಸುಧಾಕರ್ ಅವರು ಮತ್ತಿತರ ಎಂಎಲ್ಎ, ಎಂಪಿಗಳು ಹಾಗೂ ಸುಮಾರು 30 ಅರಗುರು ಚರಮೂರ್ತಿಯ ಸ್ವಾಮೀಜಿಗಳು ಆಗಮಿಸಲಿದ್ದಾರೆ ಎಂದು ಹೇಳಿದರು. ಇನ್ನು ಜಯಂತಿಯ ಸ್ವಾಗತ ಸಮಿತಿ ಉಪಾಧ್ಯಕ್ಷರಾದ ಶ್ರೀ ಶಿವಣ್ಣರವರು ಮಾತನಾಡಿದ್ದು, ಕಾರ್ಯಕ್ರಮಕ್ಕೆ ಸುಮಾರು 3ರಿಂದ 4 ಲಕ್ಷ ಜನ ಸೇರುತ್ತಾರೆ ಎಂಬ ನಿರೀಕ್ಷೆ ಇದೆ. ಬಂದಂತವರಿಗೆ ಯಾವುದೇ ತೊಂದರೆ ಅನಾನುಕೂಲಗಳು ಆಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ನಮ್ಮದು. ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆಯನ್ನ ಮಾಡಲಾಗಿದೆ ಮತ್ತು ಆಗಮಿಸುವಂತಹ ರಾಜಕೀಯ ಗಣ್ಯ ವ್ಯಕ್ತಿಗಳನ್ನ ಸ್ವಾಗತಿಸುವುದಕ್ಕೆ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನ ಮಾಡಲಾಗಿದೆ ಮತ್ತು ಎಲ್ಲ ಸಮಾಜದ ಗುರುಗಳಿಗೆ ಆಹ್ವಾನ ನೀಡಲಾಗಿದೆ. ಹಾಗಾಗಿ ಎಲ್ಲ ಸಮಾಜದ ಗುರುಗಳು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ. ಪ್ರತಿಯೊಂದಕ್ಕೂ ಸೂಕ್ತ ವ್ಯವಸ್ಥೆಯನ್ನ ಮಾಡಿದ್ದೇವೆ ಮತ್ತು ನಮ್ಮ ಕ್ಷೇತ್ರದ ಶಾಸಕರು ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಿಸಿದ್ದಾರೆ. ನಮ್ಮ ಕ್ಷೇತ್ರದ ಮಾಜಿ ಸಚಿವರಾಗಿರಬಹುದು, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾಗಿರಬಹುದು, ಜಿಲ್ಲಾ ಪಂಚಾಯಿತಿ ಸದಸ್ಯರು, ಅಧ್ಯಕ್ಷರುಗಳಾಗಿರಬಹುದು, ಎಲ್ಲರ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುತ್ತದೆ ಎಂದು ತಿಳಿಸಿದರು. ಇನ್ನು ಮಾಜಿ ತಾಲೂಕು ಪಂಚಾಯಿತಿ ನಾಯಕ ಸಮಾಜದ ಮುಖಂಡರಾದ ಅಜ್ಜಯ್ಯಣ್ಣನವರು ಮಾತನಾಡಿದ್ದು, 26 ಎಕರೆ ಜಾಗದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಪಾರ್ಕಿಂಗ್ ವ್ಯವಸ್ಥೆಯಿಂದ ಹಿಡಿದು ಶೌಚಾಲಯ, ನೀರಿನ ಪ್ರತಿಯೊಂದು ವ್ಯವಸ್ಥೆಯನ್ನ ಮಾಡಲಾಗಿದೆ. ಆಗಮಿಸುವಂತಹ ಭಕ್ತಾದಿಗಳು ಸ್ವಚ್ಛತೆಯನ್ನ ಕಾಪಾಡಬೇಕು ಎಂದು ಹೇಳಿದರು. 13ನೇ ತಾರೀಕಿನಿಂದಲೇ ಊಟದ ಕೌಂಟರ್ ಹಾಕುವುದಕ್ಕೆ ವ್ಯವಸ್ಥೆ ನೀಡಲಾಗಿದೆ ಮತ್ತು ಸಂಪೂರ್ಣ 2 ದಿನವೂ ಬಗೆ ಬಗೆಯ ಊಟದ ವ್ಯವಸ್ಥೆಯನ್ನ ಮಾಡಿಸಲಾಗಿದ್ದು, ಆಗಮಿಸುವಂತಹ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಪ್ರಸಾದ ವ್ಯವಸ್ಥೆಯನ್ನ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಲಾಗಿದೆ.
ನನ್ನ ಹೆಸರು ರಾಜು ಕೆ ಆರ್ ಅಂತ, 853ರ ಗುರುಸಿದ್ದರಾಮೇಶ್ವರ ಸಂಘಟನಾ ಕಾರ್ಯದರ್ಶಿ ಮತ್ತು ಬಿಜೆಪಿಯಲ್ಲಿ ಮಂಡಲ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ದೀವಿ. 853ನೇ ಗುರುಸಿದ್ದರಾಮೇಶ್ವರ ಜಯಂತಿಗೆ ಕಳೆದ ಡಿಸೆಂಬರ್ಲಿ ನಾವೊಂದು ರೂಪುರೇಷೆ ಮಾಡಿದ್ವು. ಮೊದಲು ನಮ್ಮ ಶಾಸಕರಾದ, ಜನಪ್ರಿಯ ಶಾಸಕರಾದ ಡಾಕ್ಟರ್ ರಾಮಚಂದ್ರಪ್ಪ ಹತ್ರ ಭೇಟಿ ಮಾಡಿದ್ವು. ಸರ್, ನಾವು ಈ ಭಾಗದಲ್ಲಿ ಜಯಂತಿ ಮಾಡಿಲ್ಲ, ನಾವು ಕಡಿಮೆ ಜನಸಂಖ್ಯೆ ಇದೀವಿ ಇಲ್ಲಿ, ಹಂಗಾಗಿ ನಮಗೆ ನೀವೆಲ್ಲ ಸಪೋರ್ಟ್ ಮಾಡ್ಬೇಕು ಅಂತ ಕೇಳಿದಾಗ ಅವರು ಒಮ್ಮನಸ್ಸಿಂದ ಒಪ್ಪಿ ನಾನು ಮಾಡ್ತೀನಿ, ನಾನಿದ್ದೀನಿ, ಮಾಡ್ರಿ ನೀವು ಅಂತೇಳಿ ನಮಗೆಲ್ಲ ಧೈರ್ಯ ಕೊಟ್ಟು ಡೇ ಒನ್ ನಿಂದಲೇ ಮೇಡಮ್ ಅವರೇ ನಮ್ಮ ಹಿಂದೆ ನಿಂತ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಅವರಿಗೆ ಫಸ್ಟ್ ನಮ್ಮ ಸಮಾಜದ ಪರವಾಗಿ ಮತ್ತು ತಾಲೂಕು ಪರವಾಗಿ ಧನ್ಯವಾದಗಳು ತಿಳಿಸ್ತೀನಿ. ಮಿನಿಮಮ್ ಒಂದು 350 ಜನ ಅಡುಗೆ ಬರ್ತಿದ್ದಾರೆ ಮೇಡಮ್.
ಯಾವತ್ತಿಂದ ಶುರುವಾಗುತ್ತೆ?
ಅದು 13ರಿಂದ ಮೇಡಮ್ ಅವರೇ. ಬೆಳಗ್ಗೆ 13 ಸಂಜೆ ಫಸ್ಟ್ ಬಂದವರಿಗೆಲ್ಲ ಊಟದ ವ್ಯವಸ್ಥೆ ಇರುತ್ತೆ.
ತಾರೀಕು ಬೆಳಗ್ಗೆ.
ರಾತ್ರಿ ಹಾಲ್ಟಿಂಗ್ ಆಗ್ತಾರೆ ಮೇಡಮ್ ಅವರೇ. 14 ಬೆಳಗ್ಗೆ ತಿಂಡಿ ವ್ಯವಸ್ಥೆ ಇರುತ್ತೆ. ಮತ್ತೆ 11 ಗಂಟೆಗೆ ಸ್ವೀಟ್ ಇರುತ್ತೆ, ಲಾಡು ಇರುತ್ತೆ. ಆಮೇಲೆ ಒಂದು ಎರಡು ಥರ ರೈಸ್ ಐಟಮ್ ಇರುತ್ತೆ, ಅನ್ನ ಸಾಂಬಾರು ಇರುತ್ತೆ, ಮಧ್ಯಾಹ್ನ ಮೊಸರನ್ನ ಇರುತ್ತೆ, ಸಾಯಂಕಾಲ ಮತ್ತೆ ಸ್ನಾಕ್ಸ್ ಇರುತ್ತೆ ಮೇಡಮ್ ಅವರೇ. ರಾತ್ರಿ ಊಟಕ್ಕೆ ಮತ್ತೆ ಅನ್ನ ಸಾಂಬಾರು, ಮಜ್ಜಿಗೆ ಎಲ್ಲ ಇರುತ್ತೆ. ಪ್ರತಿ ದಿವಸ ಅದು ಮೆನು ಕಂಟಿನ್ಯೂ ಆಗುತ್ತೆ ಮೇಡಮ್. 2 ದಿವಸ ಅದೇ ಕಂಟಿನ್ಯೂ ಆಗುತ್ತೆ ಮೇಡಮ್ ಅವರೇ. ವೆರೈಟೀಸ್ ವೆರೈಟಿ ಚೇಂಜ್ ಆಗ್ತಾ ಇರುತ್ತೆ ಮೇಡಮ್. ಈ ಜಯಂತಿ ಮೇಡಮ್ ಅವರೇ ಚಾಚು ತಪ್ಪ ಯಾವುದೇ ರೀತಿ ಚ್ಯುತಿ ಬರದಂಗೆ ಎಲ್ಲ ವ್ಯವಸ್ಥೆ ಮಾಡಿದೀವಿ. ಬಂದಂತ ಅರಗುರು ಚರಮೂರ್ತಿಗಳಿಂದ ಹಿಡಿದು ಮಂತ್ರಿಗಳು, MLAಗಳು,
ಯಾರೆಲ್ಲ ಆಗಮಿಸ್ತಾ ಇದ್ದಾರೆ?
ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾರೆ ಸೆಕೆಂಡ್ ಡೇ. ಮೊದಲನೇ ದಿವಸ ವಿಜಯೇಂದ್ರ ಬರ್ತಾರೆ. ಸೆಕೆಂಡ್ ಡೇ ಫಸ್ಟ್ ಸೆಷನ್ ಅಲ್ಲಿ ಡಿ.ಕೆ. ಶಿವಕುಮಾರ್ ಬರ್ತಾರೆ. ಫಸ್ಟ್ ಡೇ HD Kumaraswamy ಬರ್ತಾರೆ. ಅರಗುರು ಚರಮೂರ್ತಿಗಳು ಕಡಿಮೆ ಅಂದ್ರೆ ಒಂದು 30 ಜನ ಸ್ವಾಮೀಜಿಗಳು ಬರ್ತಾರೆ ಮೇಡಮ್.
ಈ ಕಾರ್ಯಕ್ರಮಕ್ಕೆ ಸುಮಾರು ಒಂದು 3ರಿಂದ 4 ಲಕ್ಷ ಜನ ಬರೋ ಸಾಧ್ಯತೆ ಇದೆ. 4 ಲಕ್ಷ ಜನ ಬರ್ತಾರೆ. ಬರ್ತಕ್ಕಂಥ ಪ್ರತಿ ಭಕ್ತಾದಿಗಳಿಗೂ ಊಟದ ವ್ಯವಸ್ಥೆ ಇರುತ್ತೆ, ಪ್ರಸಾದ ಅಂತ ನಾವು ಅದು ವ್ಯವಸ್ಥೆ ಇರುತ್ತೆ, ಕುಡಿಯ ನೀರಿನ ವ್ಯವಸ್ಥೆ ಇದೆ. ಬಂದಿರತಕ್ಕಂಥವ್ರಿಗೆ ಮತ್ತೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಯಾಕಂದ್ರೆ ಪ್ರತಿಯೊಬ್ಬರು ಇರ್ತಾರೆ ಅಲ್ಲಿ. ಕಾಮನ್ ಆಗಿ ಏನು ಶೌಚಾಲಯದ ವ್ಯವಸ್ಥೆಯಿಂದ ಹಿಡಿದು ಕ್ಲೀನಿಂಗ್, ಸ್ವಚ್ಛತೆ ಅಷ್ಟು ಕ್ಲೀನ್ ರೆಡಿ ಮಾಡಿದ್ವಿ, ಪ್ರಿಪರೇಷನ್ ತಗೊಂಡಿದ್ದೀವಿ. ಅದರಂತೆ ಬರ್ತಕ್ಕಂಥ ರಾಜಕೀಯ ಗಣ್ಯ ವ್ಯಕ್ತಿಗಳಾಗಿರ್ಬೋದು, CM ಇಂದ DCM, ನಮ್ಮ ಶಾಸಕರು, ಸಚಿವರು ಎಲ್ಲರೂ ಬರ್ತಾರೆ. ಅದಕ್ಕೆ ಹೆಚ್ಚಿನ ಆದ್ಯತೆನೇ ಕೊಟ್ಟಿದ್ದೀವಿ. ಅದರಿಂದ ಗುರುಗಳು ಬರ್ತಾರೆ. ಪ್ರತಿ ಸಮಾಜದಲ್ಲೂ ಗುರುಗಳಿದ್ದಾರೆ. ಎಲ್ಲಾ ಗುರುಗಳಿಗೂ ಆಹ್ವಾನ ಕೊಟ್ಟಿದ್ದೀವಿ, ಪ್ರತಿಯೊಬ್ಬರು ಬರ್ತಾರೆ. ಅದನ್ನ ಮ್ಯಾನೇಜ್ಮೆಂಟ್ ಅನ್ನ ನಮ್ಮ ಶಾಸಕರು ಸರಿಯಾದ ರೀತಿ ನಡೆಸ್ಕೊಂಡಿದ್ದಾರೆ, ನಡ್ಕೊಟ್ಟಿದ್ದಾರೆ ನಮ್ಗೆ. ಅವರು ಪ್ರತಿಯೊಂದು ಜವಾಬ್ದಾರಿ ತಗೊಂಡು ನಿಂತಿದ್ದು ಮಾಡ್ತಾರೆ. ಈ ಕಾರ್ಯಕ್ರಮಕ್ಕೆ ಮತ್ತೆ ನಮ್ಮ ಕ್ಷೇತ್ರದ ಮಾಜಿ ಸಚಿವರು ಇದ್ದಾರೆ, ಅವರು ಸಹ ಜವಾಬ್ದಾರಿಯಿಂದ ಕೆಲಸ ಮಾಡಿಕೊಡ್ತಾ ಇದ್ದಾರೆ ಅವ್ರ ಎಲ್ಲರೂ. ಮತ್ತೆ ಮಾಜಿ ಶಾಸಕರುಗಳು, ಪ್ರತಿಯೊಬ್ಬರು ಜಿಲ್ಲಾ ಪಂಚಾಯತ್ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಸಹ ತಮ್ಮಲ್ಲಾದಂತ ಸಹಕಾರ ಸಹಾಯ ನೀಡಿಬಿಟ್ಟು ನಮ್ಮ ಈ ಜಯಂತ್ಯೋತ್ಸವ ಯಶಸ್ವಿಯಾಗಿ ನಡೆಸ್ಕೊಡಕ್ಕೆ ಎಲ್ಲರೂ ಸಹಕರಿಸಿದ್ದಾರೆ. ಯಶಸ್ವಿಯಾಗಿ ನಡೀತಾ ಇದೆ.
ಜಯಂತಿಗೆ ಬರುವಂತ ನಾಗರಿಕರು ಸ್ವಚ್ಛತೆಯನ್ನ ಕಾಪಾಡ್ಕೋಬೇಕು ತಮ್ಮಲ್ಲಿ ಕೇಳ್ತೀವಿ. ಸ್ವಚ್ಛತೆಗೆ ಆದ್ಯತೆಯನ್ನು ತುಂಬಾ ಕೊಟ್ಟಿದ್ದಾರೆ. ಇಲ್ಲಿ ಸ್ವಚ್ಛತೆಯಿಂದ ಪಾರ್ಕಿಂಗ್ ಇಂದ ಹಿಡಿದರು, ಆಮೇಲೆ ನೀರಿನ ವ್ಯವಸ್ಥೆಯಿಂದ ಹಿಡಿದು ಬಹಳ ಸ್ವಚ್ಛತೆ ಇದೆ. ದಯಮಾಡಿ ಸ್ವಚ್ಛತೆಯನ್ನು ಕಾಪಾಡಬೇಕು ತಮ್ಮಲ್ಲಿ ಕೇಳ್ಕೊಳ್ಳಿ.
ನಮ್ಮ ಸಿದ್ದರಾಮೇಶ್ವರ ಜಯಂತಿಗೆ ಎಲ್ಲ ಯಾತ್ರಿಕರು ಬರ್ತಾರೆ. ಬಂದರೆ ಅವರು ಸಹಕರಿಸ್ಬೇಕು. ಇಲ್ಲೇ ಇದ್ದಂತ ನಾವು ಸಾರ್ವಜನಿಕರು ಅವ್ರಿಗೆ ನಾವು ಸಹಕರಿಸ್ಬೇಕು. ಬಂದಂತರಿಗೆ ಯಾವುದೇ ಅನಾನುಕೂಲ ಆಗದಂತೆ ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ, ಸಮಾಜದ ಜವಾಬ್ದಾರಿ.
ಸುಮಾರು ಎಷ್ಟು ಲಕ್ಷ
ಒಂದಿಲ್ಲಿ ಒಂದ್ 2-3 ಲಕ್ಷ ಬರಕ್ಕೆ ಜನ ಬರ್ಬೋದು ಅಂತ ನಿರೀಕ್ಷೆ ಇದೆ.
ಜನ ನಿರೀಕ್ಷೆ.
ಎಲ್ಲ ವ್ಯವಸ್ಥೆ, ಎಲ್ಲ ಅನುಭವ ವ್ಯವಸ್ಥೆ.
ಏನೆಲ್ಲ ಆಹಾರ ಪದ್ಧತಿ ಏನೆಲ್ಲ ಇರುತ್ತೆ ಸರ್?
ಮೆನು ಎಲ್ಲ ಒಂದು 36 ಐಟಮ್ ಮಾಡಿದ್ದಾರೆ ಮೇಡಮ್ ಅವರು. ಒಂದು 40ರಿಂದ 50 ಕೌಂಟ್ರ್ ಇದ್ದಾವೆ. ಕುಡಿಯೋ ನೀರಿನ ವ್ಯವಸ್ಥೆ ಇದೆ, ಕೈ ತೊಳ್ಕೊಳ್ಳೋ ವ್ಯವಸ್ಥೆ ಇದೆ, ಊಟದ ವ್ಯವಸ್ಥೆ ಇದೆ, ಶೌಚಾಲಯ ಇದೆ. ಎಲ್ಲ ಬಂದಂತ ಯಾತ್ರಿಗಳಿಗೆ ಎಲ್ಲ ನಮ್ಮ ನೊಳಬ ಸಮಾಜದವ್ರು ಎಲ್ಲ ಅವ್ರಿಗೆ ಅನುಕೂಲ ಮಾಡಿದ್ದಾರೆ.